ಕಲಬುರಗಿ ಜಿಲ್ಲಾಧಿಕಾರಿ ಕಚೇರಿಯಲ್ಲಿ ನಾಳೆ ಶಾಂತಿ ಸಭೆ ನಡೆಯುತ್ತೆ. ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನ ವಿಚಾರದ ಚರ್ಚೆ ನಾಳೆ ನಡೆಯುತ್ತೆ. ಆರ್ಎಸ್ಎಸ್ ಸೇರಿದಂತೆ ಹತ್ತು ಸಂಘಟನೆಗಳಿಗೆ ಈಗಾಗಲೇ ಜಿಲ್ಲಾಡಳಿತ ನೋಟಿಸ್ ಜಾರಿ ಮಾಡಿದೆ. ಪ್ರತಿ ಸಂಘಟನೆಯಿಂದ ಮೂರು ಜನರಿಗೆ ಸಭೆಗೆ ಹಾಜರಾಗೋದಕ್ಕೆ ಅವಕಾಶ. ಮೂರು ಜನರು ಆಗಮಿಸಿ ಲಿಖಿತ ಉತ್ತರವನ್ನ ಕೊಡೋದಕ್ಕೆ ಸೂಚನೆಯನ್ನ ಕೊಟ್ಟಿದೆ ಜಿಲ್ಲಾಡಳಿತ. ಶಾಂತಿ ಸಭೆಯಲ್ಲಿ ಗದ್ದಲ ಆಗಬಾರದು ಅಂತ ನಿಷೇಧಾಜ್ಞೆ ಸಾಧ್ಯತೆ ಇದೆ. ಜಿಲ್ಲಾಧಿಕಾರಿ ಕಚೇರಿ ಸುತ್ತ ನಿಷೇಧಾಜ್ಞೆ ಜಾರಿಗೆ ಚಿಂತನೆ ಕೂಡ ನಡೆದಿದೆ. ನೋಡಿ, ಕೋರ್ಟ್ ತಿಳಿಸಿದಂತೆ ನಾಳೆ ಜಿಲ್ಲಾಡಳಿತದಿಂದ ಶಾಂತಿ ಸಭೆಯನ್ನ ಕರೆಯಲಾಗಿದೆ. ನಾಳೆ ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ಸಭೆಯನ್ನ ನಡೆಸಲಾಗುತ್ತೆ. ಈಗಾಗಲೇ ಏನು ಅರ್ಜಿಯನ್ನ ಹಾಕಿರುವಂತಹ ಹತ್ತು ಸಂಘಟನೆಗಳಿಗೂ ಕೂಡ ಈ ಸಭೆಗೆ ಆಹ್ವಾನವನ್ನ ನೀಡಲಾಗಿದೆ. ಒಂದು ಸಂಘಟನೆಯಿಂದ ಮೂರು ಜನಕ್ಕೆ ಸಭೆಗೆ ಹಾಜರಾಗುವಂತೆ ಈಗಾಗಲೇ ನೋಟಿಸ್ ಅನ್ನ ಕೊಟ್ಟಿರುವಂಥದ್ದು. ಹೀಗಾಗಿ ನಾಳೆ ನಡೆಯುವಂತಹ ಸಭೆ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ಒಂದ್ ಕಡೆ ಆರ್ಎಸ್ಎಸ್ ನವೆಂಬರ್ ಎರಡರಂದು ಪಥಸಂಚಲನವನ್ನ ನಡೆಸೇ ನಡೆಸ್ತೀವಿ ಅನ್ನುವಂತಹ ಹಠಕ್ಕೆ ಬಿದ್ದಿದೆ. ಈ ಕುರಿತಂತೆ ಹೈಕೋರ್ಟ್ನಲ್ಲೂ ಕೂಡ ವಿಚಾರಣೆ ಇದೆ. ಆರ್ಎಸ್ಎಸ್ ರಿಜಿಸ್ಟ್ರೇಷನ್ ಆಗಿಲ್ಲ ಅನ್ನೋರು ಕಾಂಗ್ರೆಸ್ ಸಂಸ್ಥಾಪಕರ ಫೋಟೋ ಹಾಕ್ಲಿ ನೋಡೋಣ. ಪರಿಷತ್ ವಿರೋಧ ಪಕ್ಷದ ನಾಯಕ ಛಲವಾದಿ ನಾರಾಯಣ ಸ್ವಾಮಿ ಅವರ ಹೇಳಿಕೆ ಇದು. ಹಾಕೋದಾದ್ರೆ ಬ್ರಿಟಿಷರ ಫೋಟೋ ಹಾಕ್ಬೇಕವರು, ರಿಜಿಸ್ಟ್ರೇಷನ್ ಆಗ್ಬೇಕು ಅನ್ನೋದು ಕಾನೂನಲ್ಲೇ ಇಲ್ಲ, ಇದನ್ನ ಅವರು ತಿಳಿದುಕೊಳ್ಳೋದಕ್ಕಾಗಲ್ವಾ ಅಂತ ಕಿಡಿಕಾರಿದ್ದಾರೆ ಛಲವಾದಿ ನಾರಾಯಣ ಸ್ವಾಮಿ.
ಕಾಂಗ್ರೆಸ್ಸಿನ ಸಂಸ್ಥಾಪಕರ ಫೋಟೋಗಳು ಹಾಕಕ್ಕೆ ಹೇಳಿ ಅವ್ರಿಗೆ, ಬ್ರಿಟಿಷ್ನವ್ರ ಫೋಟೋ ಹಾಕ್ಬೇಕು ಅವರು. ಅಂದಮೇಲೆ ಅದು ಬ್ರಿಟಿಷ್ ಪಾರ್ಟಿನೇ ಹೊರತು ಭಾರತೀಯ ಪಾರ್ಟಿ ಅಲ್ಲ. ಅದು ರಿಜಿಸ್ಟ್ರೇಷನ್ ಆಗಬೇಕು ಅನ್ನೋದು ಕಾನೂನಲ್ಲೇ ಇಲ್ಲ. ಅಲ್ಲ, ಅದು ಆಗಿದೆ ಬಿಟ್ಟದ್ದು ಅದು ಬೇರೆ ವಿಷಯ, ಕಾನೂನಲ್ಲಿ ಇಲ್ಲಪ್ಪ. ನಿಮಗ್ ಬೇಕಾದ್ರೆ ಇನ್ನೊಂದು ಆಗಿದೆ ಇಲ್ಲ ಅನ್ನೋದು ನಿಮಗ್ ಗೊತ್ತಿಲ್ವಾ? ತೀಟೆ ತಕರಾರು ಮಾಡುವಂತ ಖಾತೆ ಯಾವ್ದಾದ್ರು ಇದ್ರೆ ಅದನ್ನ ತಗೊಳ್ಳಿ. ರಿಜಿಸ್ಟ್ರೇಷನ್ ಆಗಬೇಕು ಅಂತೇಳಿ ಕಾನೂನಲ್ಲಿ ಇಲ್ಲ. ಇವ್ರಿಗೆ ಯಾಕೆ ರಿಜಿಸ್ಟ್ರೇಷನ್ ಆಗಬೇಕು ಆಗ್ಬೇಕು ಅಂತ ಇವ್ರು ಹೇಳ್ತಾರೆ? ಕಾಂಗ್ರೆಸ್ಸಿನ ಸಂಸ್ಥಾಪಕರ ಫೋಟೋಗಳು ಹಾಕಕ್ಕೆ ಹೇಳಿ ಅವ್ರಿಗೆ, ಬ್ರಿಟಿಷ್ನವ್ರ ಫೋಟೋ ಹಾಕ್ಬೇಕು ಅವರು. ಅಂದಮೇಲೆ ಅದು ಬ್ರಿಟಿಷ್ ಪಾರ್ಟಿನೇ ಹೊರತು.